ನಾನು ನಿಮ್ಮ Brahmini Anjali. ಬನ್ನಿ ವೀಕ್ಷಕರೇ, ಜುಲೈ ಮಾಸ ತಿಂಗಳ ಒಂದು ಭವಿಷ್ಯ ವೃಶ್ಚಿಕ ರಾಶಿಯವರಿಗೆ ಹೇಗಿದೆ ನೋಡ್ತಾ ಹೋಗೋಣ. ನೋಡಿ, ಮೇಷರಾಶಿಯವರಿಗೂ ಅಧಿಪತಿ ಕುಜನೇ ಆದರೂ ಕೂಡ ವೃಶ್ಚಿಕ ರಾಶಿಯವರಿಗೂ ಅಧಿಪತಿ ಕುಜನೇ ಆಗ್ತಾನೆ. ಮೇಷರಾಶಿಯವರಿಗೆ ಅಧಿಪತಿಯಾದಂತಹ ಕುಜ ಅವನ ಗುಣನಡತೆಯಲ್ಲಿ ಒಂದು ಚೇಂಜಸ್ನ ಕೊಟ್ಟರೆ, ಅದೇ ರೀತಿ ವೃಶ್ಚಿಕ ರಾಶಿಯಲ್ಲಿರುವಂತಹ ಕುಜನ ವ್ಯಕ್ತಿತ್ವ ಉಳ್ಳುವಂಥ ವ್ಯಕ್ತಿಗಳಿಗೂ ಕೂಡ ಚೇಂಜಸ್ನ ಕೊಡ್ತಾ ಹೋಗ್ತಾನೆ. ಮೇಷರಾಶಿಯಲ್ಲಿ ಇದ್ದಂತಹ ಒಂದು ನಡತೆ ಈ ಒಂದು ವೃಶ್ಚಿಕ ರಾಶಿಯಲ್ಲಿರುವಂತಹ ನಡತೆಗಳಲ್ಲಿ ತುಂಬ ವ್ಯತ್ಯಾಸಗಳನ್ನು ನೋಡ್ತಾ ಹೋಗ್ಬೋದು. ಎರಡಕ್ಕೂ ಒಂದೇ ಅಧಿಪತಿ ಗ್ರಹ ಕುಜ ಗ್ರಹ ಅಂತ ಕರಿತೀವಿ, ಅಂಗಾರಕ ಗ್ರಹ. ನೋಡಿ, ಮೇಷರಾಶಿಯವ್ರು ಯಾರೇ ಇರ್ಬೋದು, ವೃಶ್ಚಿಕ ರಾಶಿಯವ್ರು ಯಾರೇ ಇರ್ಬೋದು, ಅವೆರಡೂ ರಾಶಿ ಅಧಿಪತಿ ಕುಜ ಆಗಿರೋದ್ರಿಂದ ಇವರಿಗೆ ಒಂದು ಸ್ವಂತ ಮನೆ ಇದ್ದೇ ಇರುತ್ತೆ. ನೀವು ಅಬ್ಸರ್ವ್ ಮಾಡಿ ವೀಕ್ಷಕರೇ, ನಿಮ್ಮ ಜೊತೆ ಯಾರೋ ಸ್ನೇಹಿತರಿರ್ಬೋದು, ಅಥವಾ ನಿಮ್ಮ ಅಕ್ಕಪಕ್ಕದವ್ರು ಇರ್ಬೋದು, ನಿಮ್ಮ ಸಂಬಂಧಿಕರು ಇರ್ಬೋದು, ಇವರು ಯಾರೇ ಇದ್ದರೂ ಕೂಡ ಯಾರೆಲ್ಲ ವೃಶ್ಚಿಕ ರಾಶಿಯವರಾಗಿರ್ತಾರೋ, ಯಾರೆಲ್ಲ ಮೇಷರಾಶಿಯವರಾಗಿರ್ತಾರೋ ಅವ್ರಿಗೆ ಅಟ್ಲೀಸ್ಟ್ ಒಂದು ತನ್ನದೇ ಆದಂತಹ ಒಂದು ಸಣ್ಣ ಗೂಡು ಇದ್ದೇ ಇರುತ್ತೆ, ಅಥವಾ ಸೈಟ್ ಆದರೂ ಇದ್ದೇ ಇರುತ್ತೆ. ಒಂದು ಮನೆ, ಸೈಟು, ಅಪಾರ್ಟ್ಮೆಂಟ್ ಇಂಥದ್ದು ಯಾವ್ದಾರ ಇರ್ಬೋದು. ಯಾಕಂದರೆ ಕುಜ ಸ್ವಕ್ಷೇತ್ರ ಅಂದರೆ ಅಂಗಾರಕನೂ ಅವನೇ ಆಗಿರೋದ್ರಿಂದ ಮಂಗಳ ಗ್ರಹ ಅಂತ ಏನು ಕರಿತೀವಿ, ಭೂಮಿಗೆ ಸಂಬಂಧಪಟ್ಟಂಥ ಗ್ರಹ ಅಂತ ಏನು ಕರಿತೀವೋ ಅವನಿಗೆ ಕುಜನಿಗೆ ಸಂಬಂಧಪಟ್ಟಾಗ ನೋಡಿ, ಯಾರೆಲ್ಲ ಕುಜ ಚೆನ್ನಾಗಿದ್ದಾನೆ ಜಾತಕದಲ್ಲಿ ಅವರೆಲ್ಲ ಒಂದು ಫ್ಲೋರ್ ಮನೆಗಳು, ಮಲ್ಟಿಪ್ಲೈ ಫ್ಲೋರ್ ಮನೆಗಳು. ಒಂದು ಕುಜ ಚೆನ್ನಾಗಿದ್ದಾನೆ ಅಂತ ಅಂದರೆ ಅವ್ರಿಗೊಂದು ಸಾಧಾರಣವಾಗಿದ್ದಾನೆ ಕುಜ ಅಂತ ಅಂದರೆ ಒಂದು ಸಣ್ಣದಾಗಿ ಒಂದು ಭೂಮಿ, ಸೈಟು ಅಥವಾ ಮನೆ ಅಂತ ಕೊಡ್ತಾನೆ. ಇನ್ನೂ ಕುಜ ಚೆನ್ನಾಗಿದ್ದಾನ ನಿಮ್ಮಲ್ಲಿ ಖಂಡಿತ ಒಂದು ಫ್ಲೋರು, ಎರಡು ಫ್ಲೋರು ಅಥವಾ ಮೂರನೇ ಫ್ಲೋರು, ನಾಲ್ಕನೇ ಫ್ಲೋರು ಈ ಥರ ಮನೆಗಳನ್ನ ಕಟ್ತಾ ಹೋಗ್ತೀರಿ. ಅತ್ಯುತ್ತಮವಾಗಿದ್ದಾನೆ ಕುಜ, ತುಂಬ ಉಚ್ಚನಾಗಿದ್ದಾನೆ ಕುಜ, ಭಾಳ ಶುಭ ಗ್ರಹಗಳಲ್ಲಿ ಕೂತಿದ್ದಾನೆ, ಅಥವಾ ಶುಭ ಗ್ರಹಗಳ ಸಂಯೋಗದಲ್ಲಿ ಅವನಿದ್ದಾನೆ, ಅಥವಾ ಅವನು ಮಿತ್ರನ ಮನೇಲಿ ಅವನ ಜೊತೆ ಇದ್ದಾನೆ, ಅಥವಾ ಸ್ವಂತ ಮನೇಲಿದ್ದಾನೆ ಅಂದರೆ ಯಾರೆಲ್ಲ ಜಾತಕದಲ್ಲಿ ಕುಜ ಸ್ವಂತ ಮನೇಲಿರ್ತಾನೋ, ಅಂದರೆ ಮೇಷ ಮತ್ತು ವೃಶ್ಚಿಕ ರಾಶಿಯಲ್ಲಿರ್ತಾನೋ ಅವ್ರು ನೀವು ಅಬ್ಸರ್ವ್ ಮಾಡ್ಬೋದು. ಮಲ್ಟಿ ಫ್ಲೋರ್ ಮನೆಗಳಿರುವಂತಹ, ಅಂದರೆ ಒಂದಲ್ಲ ನಾಲ್ಕೈದು ಮನೆಗಳಿರುವಂತಹ ಒಂದು ವ್ಯಕ್ತಿಗಳಾಗಿರ್ತಾರೆ. ನೀವು ಅಬ್ಸರ್ವ್ ಮಾಡಿ ನೋಡಿ ವೀಕ್ಷಕರೇ, ಇದ್ರೆ ಕಾಮೆಂಟ್ ಕೂಡ ಮಾಡಿ. ಯಾರು ಮೇಷರಾಶಿಯವರಾಗಿರ್ಬೋದು, ವೃಶ್ಚಿಕ ರಾಶಿಯವರಾಗಿರ್ಬೋದು, ಅವರು ಅದನ್ನು ಸ್ವಂತ ಮನೆ ಅನ್ನೋದು ಇದ್ದೇ ಇರುತ್ತೆ. ಯಾಕೆ ಅಂತ ಅಂದರೆ ಅಧಿಪತಿ ಅಲ್ಲೇ ಇರಬೇಕು, ಮೇಷದಲ್ಲೇ ಕುಜ ಇರಬೇಕು, ವೃಶ್ಚಿಕದಲ್ಲಿ ಕುಜ ಇರಬೇಕು. ಅದ್ರ ಜೊತೆಗೆ ಕುಜ ಸ್ನೇಹಿತರ ಒಂದು ಭಾವದಲ್ಲಿ ಇದ್ದರೆ ಅಥವಾ ಕುಜ ಉಚ್ಚನಾಗಿದ್ದರೆ, ಯಾಕೆಂದರೆ ಮಕರ ರಾಶಿಯಲ್ಲಿ ಕುಜ ಉಚ್ಚನಾಗ್ತಾನೆ, ಅದೇ ರೀತಿ ಕಟಕ ರಾಶಿಯಲ್ಲಿ ಕುಜ ನೀಚನಾಗ್ತಾನೆ. ಹಾಗಾಗಿ ಕಟಕ ರಾಶಿಯಲ್ಲಿ ಇದ್ದಂತಹ ಒಂದು ಕುಜ ಅವನಿಗೆ ಮನೆಗಳನ್ನು ಕೊಡದೆ ಒದ್ದಾಡಿಸುವಂತನಾದರೆ, ಮಕರ ರಾಶಿಯಲ್ಲಿ ಕುಜ ಉಚ್ಚನಾದರೆ ಮಲ್ಟಿ ಫ್ಲೋರ್ಗಳಂತ ಏನು ಕರಿತೀವಿ, ಅಪಾರ್ಟ್ಮೆಂಟ್ ಅಂತ ಏನು ಕರಿತೀವಿ, ಕಮರ್ಷಿಯಲ್ ಅಂತ ಏನು ಕರಿತೀವೋ ಇದೆಲ್ಲವೂ ಕೂಡ ಯಥೇಚ್ಛವಾಗಿ ಆ ವ್ಯಕ್ತಿಲಿ ಇರುತ್ತೆ. ಹಾಗಾಗಿ ಕುಜ ಯಾರಿಗೆ ಚೆನ್ನಾಗಿರ್ತಾನೋ ಅವ್ನು ನೋಡ್ಕೊಳ್ತಾ ಹೋಗ್ಬೋದು. ಅದೇ ರೀತಿ ವೃಶ್ಚಿಕ ಮತ್ತು ಏನು ನಾನು ನಿಮಗೆ ಮೇಷ ಹೇಳಿದೆ, ಅವ್ನ ಸ್ವಂತ ಮನೇಲಿ ಅವನಿದ್ದರೆ ಖಂಡಿತ ನಿಮಗೊಂದೊಂದು ಮನೆಗಳು ಅಥವಾ ಮಲ್ಟಿ ಫ್ಲೋರ್ ಬಿಲ್ಡಿಂಗಲ್ಲಿ ವಾಸ ಮಾಡುವಂಥದ್ದು ಆ ಒಂದು ಅವಕಾಶವನ್ನು ಕುಜ ಕೊಡ್ತಾ ಹೋಗ್ತಾನೆ. ಅದೇ ರೀತಿ ಈ ಒಂದು ವೃಶ್ಚಿಕ ರಾಶಿಯವರಿಗೆ ಕುಜ ಏನಾಗಿದ್ದಾನೆ ಅಂತ ಅಂದರೆ ಎಲ್ಲಿದ್ದಾನೆ? ಸಿಂಹದ ಮನೆಯಲ್ಲಿದ್ದಾನೆ. ಕುಜ ಮತ್ತು ಕೇತು ಸಂಯೋಗ ಇಲ್ಲಿದೆ. ಯಾವುದೋ ಒಂದು ಸರ್ಕಾರಿ ಕೆಲಸಗಳು ನನಗೆ ಆಗಬೇಕಪ್ಪ, ಅಥವಾ ಯಾವುದೋ ಒಂದು ಕೋರ್ಟ್ ಕಚೇರಿಗಳು ನನಗೆ ಆಗಬೇಕಪ್ಪ ಅಂತಂದರೆ ಯಾಕೋ ದಿನ ದಿನ ಮುಂದಕ್ಕೆ ಹೋಗ್ತಾನೇ ಇದೆ. ಈ ವಾರ ಆಗೋಯ್ತು, ಈ ತಿಂಗಳಾಗೋಯ್ತು, ಈ ದಿನ ಆಗೋಯ್ತು ಅಂತ ಅಂದ್ಕೊಳ್ಳೋ ಅಷ್ಟರಲ್ಲೇ ಇನ್ನೇನಾರು ಒಂದು ನೆಕ್ಸ್ಟ್ ಡೇಟ್ ಸಿಗತ್ತೆ, ಅಥವಾ ಅಲ್ಲಿ ಜಡ್ಜಸ್ ಚೇಂಜ್ ಆಗಿರ್ಬೋದು, ಅಥವಾ ಮತ್ತೆ ಅವಕಾಶಗಳು ಮುಂದಕ್ಕೆ ಹೋಗುವಂಥದ್ದು. ಈ ರೀತಿ ಯಾಕೆ ಅಂತಂದರೆ ಕುಜನ ಜೊತೆಗೆ ಕೇತು ಇರೋದ್ರಿಂದ ನಿಮ್ಗೆ ಹೇಳಿದೆ, ಕೇತು ಯಾವಾಗಲೂ ಕತ್ರಿ ಹಾಕ್ತಾನೆ ವೀಕ್ಷಕರೇ, ಅವನು ಕತ್ರಿ ಹಾಕೋಕ್ಕೆ ಇರೋದು. ಕೇತು ಕತ್ರಿ ಕೂಡ ಹಾಕ್ತಾನೆ, ಹಾಗೆ ಮನಸ್ಸಿನಲ್ಲಿ ಕೂಡ ಜ್ಞಾನವನ್ನು ಉಂಟು ಮಾಡ್ತಾನೆ ಕೇತು. ಯಾಕೆಂದರೆ ಜ್ಞಾನಕಾರಕನಾದ ಕೇತು ಕೆಲವು ಸ್ಪಿರಿಚುವಲ್ ಮೈಂಡಿಗೂ ಕೂಡ ತೊಗೊಂಡೋಗ್ತಾನೆ. ಇನ್ನೇನು ಈ ಭೂಮಿ ವಿಚಾರ ನನಗೆ ಆಗಬೇಕಪ್ಪ, ಈ ಭೂಮಿ ವಿಚಾರ ಕೈ ಸೇರಬೇಕು ಅಂತ ಅಂದರೆ ಗುರುವಿನ ಬಲವೂ ಕೂಡ ಇಲ್ದಂಗಾಗಿದೆ ವೃಶ್ಚಿಕ ರಾಶಿಯವರಿಗೆ. ಹಂಗಾಗಿ ಸ್ವಲ್ಪ ಕೇರ್ಫುಲ್ಲಾಗಿರಿ ವೀಕ್ಷಕರೇ. ಯಾಕೆಂದರೆ ಅಷ್ಟಮದಲ್ಲಿ ಗುರು ಇದ್ದಾನೆ, ಪಂಚಮದಲ್ಲಿ ಶನಿ ಇದ್ದಾನೆ, ಚತುರ್ಥದಲ್ಲಿ ರಾಹು ಇದ್ದಾನೆ ವೀಕ್ಷಕರೇ. ಚತುರ್ಥದಲ್ಲಿ ಇರುವಂತಹ ರಾಹು ಕುಟುಂಬದ ಒಂದು ಮನಸ್ಥಿತಿನ ಹಾಳು ಮಾಡ್ಬೋದು, ಗಂಡ ಹೆಂಡತಿರ ಸಂಬಂಧಗಳನ್ನ ಹಾಳು ಮಾಡ್ಬೋದು. ಸ್ವಲ್ಪ ಎಲ್ಲೋ ಒಂದು ಕಡೆ ಇವಾಗ ನಿಮಗೆ ವೃಶ್ಚಿಕ ರಾಶಿಯವ್ರಿಗೆ ಗೊತ್ತಾಗುತ್ತೆ, ಯಾರು ನನ್ನವರು ಯಾರು ನನ್ನವರಲ್ಲ. ಎಲ್ಲರನ್ನೂ ಬೆಳೆಸ್ದೆ, ಎಲ್ಲರನ್ನೂ ನಾನೇ ಪೋಷಿಸ್ದೆ, ಎಲ್ಲರನ್ನೂ ನಾನು ನೋಡಿಕೊಂಡೆ, ಆದರೆ ನನ್ನ ಕಷ್ಟಕ್ಕೆ ಅಂತ ಹೇಳಿ ಒಂದು 2,000 ಕೇಳಿದ್ರು ಯಾರು ಕೊಡೋಲ್ಲಲ್ಲಪ್ಪ, ಒಂದು 5,000 ಕೇಳಿದ್ರೆ ಯಾರು ಕೊಡೋಲ್ಲಲ್ಲಪ್ಪ ಅನ್ನೋ ಒಂದು ಇವಾಗ ನಿಮಗೆ ಗೊತ್ತಾಗ್ತಾ ಹೋಗುತ್ತೆ ನಿಮ್ಮ ಕಷ್ಟ ಬಂದಾಗ. ನೋಡಿ, ಪ್ರತಿಯೊಬ್ಬ ಮನುಷ್ಯನು ಸ್ವಾರ್ಥಕ್ಕೆ ಬದುಕೋದು, ಸ್ವಾರ್ಥವಿಲ್ಲದ ಮನುಷ್ಯ ಸಾಧ್ಯನೇ ಇಲ್ಲ, ಅವನು ದೈವ ಆಗ್ಬಿಡ್ತಾನೆ. ಯಾಕೆ ಅಂತ ಅಂದರೆ ಮನುಷ್ಯ ಸ್ವಾರ್ಥ ಸ್ವಲ್ಪ ಇರಬೇಕು, ಆದರೆ ತುಂಬ ಇರಬಾರ್ದು. ಅವನಲ್ಲಿ ಸ್ವಾರ್ಥದ ಸೆಲ್ಫ್ಗೋಸ್ಕರ ಸ್ವಲ್ಪ ಇಟ್ಕೋಬೇಕೇ ಹೊರತು ಜಾಸ್ತಿ ಸ್ವಾರ್ಥ ಆದಷ್ಟು ಯಾರು ನಮ್ಮನ್ನು ಬೆಳೆಸಿದ್ದಾರೆ, ಯಾರು ನಮ್ಗೆ ಇಷ್ಟೆಲ್ಲ ಸಹಾಯ ಮಾಡಿದ್ದಾರೆ, ನಮ್ಮನ್ನು ಇಷ್ಟೆಲ್ಲ ಪೋಷಿಸಿದಾರಲ್ವ, ಅವ್ರಿಗೆ ನಾವು ಒಳ್ಳೆ ಗೌರವನ ಕೊಡೋಣ, ಬೆಲೆನ ಕೊಡೋಣ ಅನ್ನೋದನ್ನು ಈ ವೃಶ್ಚಿಕ ರಾಶಿಯವರಿಗೆ ನನ್ನವ್ರು ಯಾರು, ನನ್ನವ್ರು ಯಾರು ಅಲ್ಲ, ನಮ್ಮವ್ರು ಯಾರು ಅನ್ನೋದನ್ನು ಗೊತ್ತಾಗ್ತಾ ಹೋಗುತ್ತೆ. ಆದರೆ ಎಲ್ಲೋ ಒಂದು ಕಡೆ ಸ್ವಲ್ಪ ಕುಟುಂಬದಲ್ಲಿ ಗೊಂದಲಗಳಾಗುವಂಥದ್ದು, ಪಂಚಮದಲ್ಲಿ ಶನಿ ಇದ್ದಾರೆ, ಮಕ್ಕಳ ಆರೋಗ್ಯದಲ್ಲಿ ವ್ಯತ್ಯಾಸವನ್ನಾಗೋದು. ನಾನು ಆಗಲೇ ಹೇಳಿದೆ, ಜನ್ಮ ಶನಿ, ಅಷ್ಟಮ ಶನಿ, ಸಾಡೆ ಸಾತು, ವ್ಯಯಾಧಿಪತಿಯಾದಂತಹ ಶನಿ ಇವೆಲ್ಲ ನಮ್ಮನ್ನು ಕಾಡ್ತಾ ಹೋಗ್ತಾನೆ. ಯಾಕೆಂದರೆ ಶನಿ ಪರಮಾತ್ಮ ನಮ್ಮನ್ನು ಎಷ್ಟು ಮಟ್ಟಿಗೆ ಏಳಿಗೆನ ಕೊಡ್ತಾನೋ ಅಷ್ಟೇ ಕಷ್ಟಗಳನ್ನು ಕೊಡ್ತಾನೆ, ಅಷ್ಟೇ ನಷ್ಟಗಳನ್ನು ಕೊಡ್ತಾ ಹೋಗ್ತಾರೆ. ಹಾಗಾಗಿ ಶನಿ ಪರಮಾತ್ಮನ ಬಗ್ಗೆ ಭಾಳ ಕೇರ್ಫುಲ್ ಆಗಿರ್ಬೇಕಾಗತ್ತೆ ಈ ವರ್ಷ ವೃಶ್ಚಿಕ ರಾಶಿಯವರು. ಯಾಕೆಂದರೆ ಪಂಚಮದಲ್ಲಿರುವಂಥ ಶನಿ ಪಂಚಮ ಆರಿಷ್ಟ ಶನಿ ಅಂತ ಕರಿತೀವಿ. ಭಾಳ ಕೇರ್ಫುಲ್ ಆಗಿರಿ. ಯಾವುದೇ ಕೆಲಸ ಕಾರ್ಯ ಮಾಡ್ತೀನಿ ಅಂದರೂ ಮುಂದೆ ಹೋಗ್ಬಿಡಲ್ಲ. ಯಾಕೆಂದರೆ ಪೂರ್ವ ಪುಣ್ಯ ಸ್ಥಾನದಲ್ಲೇ ಶನಿ ಕುಳಿತಿರೋದ್ರಿಂದ, ನಮ್ಮ ಶನೇಶ್ವರ ಕೂಡ ಅಲ್ಲೇ ಇರೋದ್ರಿಂದ ಸ್ವಲ್ಪ ಕೇರ್ಫುಲ್ ಆಗಿರಿ ವೀಕ್ಷಕರೇ. ಯಾಕೆ ಅಂತ ಅಂದರೆ ಲೈಫಲ್ಲಿ ನಾವು ಏನೇ ಮಾಡ್ತೀವಿ ಅಂದರೂ ಗ್ರಹಗಳ ಮೂಮೆಂಟ್ ಆಗಬೇಕು. ನಿಮ್ಮ ಜನ್ಮ ಜಾತಕದಲ್ಲಿ ಗ್ರಹ ದಶೆಗಳು ಬಲಾಢ್ಯನಾಗಿದ್ದಾನೆ ಅಂದರೆ ಈ ಒಂದು ಗೋಚಾರ ಫಲ ನಿಮಗೇನೂ ತೊಂದರೆ ಕೊಡಲ್ಲ.
ಆದರೆ 25% ಅದರ ಫಲ ಇರೋದ್ರಿಂದ ಸ್ವಲ್ಪ ಕೇರ್ಫುಲ್ಲಾಗಿ ನಾವು ನಡ್ಕೊಳ್ಳೋದು ಬೇಕಾಗತ್ತೆ. ಹಾಗಾಗಿ ವೃಶ್ಚಿಕ ರಾಶಿಯವರು ಸ್ವಲ್ಪ ಒಂದೊಂದು 9 ತಿಂಗಳು ಬ್ರೀತಿಂಗ್ ಲೈಫಿಗೆ ಹೋಗೋದು ಬೆಸ್ಟ್ ಅನ್ಕೋತೀನಿ ವೀಕ್ಷಕರೇ. ಪಂಚಮ ಶನಿ ಅಂತ ಏನು ಕರಿತೀವಿ ನಾವು, ಪಂಚಮ ಅರಿಷ್ಟ ಶನಿ ನಿಮ್ಮನ್ನು ಕಾಡೋದ್ರಿಂದ ಈ ಒಂದು ಕ್ರಿಸ್ಟಲ್ನ ನೀವು ಧರಿಸೋದ್ರಿಂದ, ಇದನ್ನು ಲ್ಯಾಪಿಸ್ ಅಂತ ಕರಿತೀವಿ. ಈ ಒಂದು ಕ್ರಿಸ್ಟಲ್ನ ನೀವು ಗಂಡು ಮಕ್ಕಳಾದರೆ ಬಲಗೈಗೆ, ಹೆಣ್ಮಕ್ಳಾದರೆ ಎಡಗೈಗೆ ಇದನ್ನು ಧರಿಸ್ಬೇಕಾಗತ್ತೆ. ಯಾಕೆಂದರೆ ಲ್ಯಾಪಿಸ್ನ ಧರಿಸೋದ್ರಿಂದ ನಿಮ್ಗೆ ಏನಾಗುತ್ತೆ, ಶನಿ ಕಂಟ್ರೋಲಿಗೆ ಬರ್ತಾರೆ. ಯಾಕೆಂದರೆ ಪಂಚಮ ಅರಿಷ್ಟ ಶನಿ ನಿಮ್ಮಲ್ಲಿ ಇರೋದ್ರಿಂದ, ಶನಿ ಕಂಟ್ರೋಲ್ಗೆ ಬರೋದ್ರಿಂದ ಆ ಒಂದು ಶನಿಯ ದೋಷ ನಿವಾರಣೆ ಆಗ್ತಾ ಹೋಗುತ್ತೆ. ಸ್ವಲ್ಪ ಫೈನಾನ್ಸ್ಗೆ ಸಂಬಂಧಪಟ್ಟಂತೆ ಪೂರ್ವ ಪುಣ್ಯ ಸ್ಥಾನದಲ್ಲಿ ಕರ್ಮಕಾರಕನಾದಂತಹ ಶನಿ ಕುಳಿತಿರೋದ್ರಿಂದ ಎಲ್ಲೋ ಒಂದು ಕಡೆ ಪಾಸಿಟಿವ್ ರಿಸಲ್ಟ್ನ ನೋಡ್ತಾ ಹೋಗ್ಬೋದು. ಸ್ಟೋನನ್ನು ನೀವು ಧರಿಸ್ತಾ ಬರೋದ್ರಿಂದ, ಕ್ರಿಸ್ಟಲ್ನ ನೀವು ಧರಿಸ್ತಾ ಬರೋದ್ರಿಂದ ನಿಮ್ಮಲ್ಲಿ ಒಂದು ಕಾಸ್ಮಿಕ್ ಎನರ್ಜಿ ಪಾಸ್ ಆಗುತ್ತೆ. ಸೊ ನೆಗೆಟಿವ್ ಅಂಶಗಳನ್ನು ತಡೆದಾಕಿ ಆಗುವಂಥ ಕೆಲಸ ಕಾರ್ಯಗಳಲ್ಲಿ ಮುಂದೋಗುವಂಥದ್ದು ಅಥವಾ ಅಶುಭ ಫಲಗಳನ್ನು ಕಡಿಮೆ ಮಾಡಿ ಶುಭ ಫಲಗಳನ್ನು ಮಾಡುವಂಥದ್ದು ಮಾಡುತ್ತೆ ಈ ಒಂದು ಲ್ಯಾಪಿಸ್ ಸ್ಟೋನು. ಇದು ಒರಿಜಿನಲ್ ಸ್ಟೋನನ್ನು ಧರಿಸ್ತಾ ಹೋದರೆ ನಿಮಗೆ ರಿಸಲ್ಟ್ ಸಿಗೋದು. ನಾರ್ಮಲ್ ಸ್ಟೋನ್ಗಳನ್ನು ಧರಿಸಿದ್ರೆ ಖಂಡಿತ ನಿಮಗೆ ರಿಸಲ್ಟ್ ಸಿಗಲ್ಲ ವೀಕ್ಷಕರೇ. ಕ್ರಿಸ್ಟಲಲ್ಲಿ ಒರಿಜಿನಲ್ಲೇ ಧರಿಸ್ಬೇಕಾಗತ್ತೆ. ಆ ಒರಿಜಿನಲ್ ಧರಿಸೋದ್ರಿಂದ ನೀವು ಅಷ್ಟೇ ಪಾಸಿಟಿವ್ ರಿಸಲ್ಟನ್ನು ನೋಡ್ತಾ ಹೋಗ್ಬೋದು. ಒಳ್ಳೆಯದಾಗಲಿ ವೀಕ್ಷಕರೇ.